ಸರ್ಕಾರಿ ಶಾಲೆ ಒಡೆದವರ ಮೇಲೆ ಶೀಘ್ರವೇ ಕ್ರಮ ತೆಗೆದುಕೊಳ್ಳಲು ಅಧಿಕಾರಿಗಳಿಗೆ ಶಾಸಕರಾದ ಡಿ ರವಿಶಂಕರ್ ಅವರು ಸೂಚನೆ. ಹೌದು, ಸಾಲಿಗ್ರಾಮ ಪಟ್ಟಣದ ಸರ್ಕಾರಿ ಶಾಲೆಯನ್ನು ಒಡೆದು ರಸ್ತೆ ಮಾಡಿಕೊಂಡು ಮನೆ ಕಟ್ಟಲು ಮುಂದಾಗಿದ್ದ ಮುಸ್ಲಿಂ ಯುವಕನ ವಿರುದ್ಧ ಜಿಲ್ಲಾ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದ ಸಾರಾ ನಂದೀಶ್ ಮತ್ತು ಸಾರ್ವಜನಿಕರು ಭಾರೀ ವಿರೋಧವನ್ನು ವ್ಯಕ್ತಪಡಿಸಿದರು. ಬಳಿಕ ಶಾಸಕ ಡಿ ರವಿಶಂಕರ್ ಅವರು ಅಧಿಕಾರಿಗಳೊಂದಿಗೆ ಸ್ಥಳ ಪರಿಶೀಲನೆ ನಡೆಸಿ ತಪ್ಪು ಮಾಡಿರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಅಕ್ರಮವಾಗಿ ಒತ್ತುವರಿಯಾಗಿರುವ ಶಾಲೆ ಸುತ್ತ ಬಂದೋಬಸ್ತ್ ಮತ್ತು ಮೂರು ಪಾಯಿಂಟ್ ಹದಿನಾರು ಕುಂಟೆ ಸರ್ಕಾರಿ ಶಾಲೆ ರಕ್ಷಣೆ ಮಾಡಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ವ್ಯವಸ್ಥೆ ಮಾಡಿ. ಇದು ಜಾಗ ಮುಚ್ಚೋದಕ್ಕೆ ಏನು ಬೇಕು ವ್ಯವಸ್ಥೆ ಮಾಡಿ. ಆಯ್ತು, ಆ ಕಡೆ ಕಾಂಪೌಂಡ್ ಗಿಂಪೌಂಡ್ ಏನೇನು ಬೇಕು, ಗೋಡೆ ಕಟ್ಟೋದು ಏನೇನು ವ್ಯವಸ್ಥೆ ಮಾಡ್ಕೊಂಡು ಕ್ಲೋಸ್ ಮಾಡಿ.
ಸೌಂಡ್ ಆಫ್ ಆಗೈತೆ.
ಅದು ಯಾರು ಯಾರು ಇದು ಮಾಡಿದ್ದಾರೆ ಅವ್ರ ಮೇಲೆ ಕಾನೂನು ಪ್ರಕಾರ ಏನು ಕ್ರಮ ಆಗಬೇಕು ಅದು ಮಾಡಿ. ಆಯ್ತಾ, ಕೊಡೋದು ನಿಮ್ಮ ಜವಾಬ್ದಾರಿ. ಆಯ್ತಾ, ಅದೇನು ಬೇಕು ನೀಟಾಗಿ ಫೆನ್ಸಿಂಗ್ ಹಾಕ್ಸೋದು ವ್ಯವಸ್ಥೆ ಮಾಡಿ. ಎಲ್ಲ ಯಾವ ರೂಮಲ್ಲಿ ಎಲ್ಲ ರೂಮನ್ನು ಚೆಕ್ ಮಾಡಿ, ಯಾವ ರೂಮಲ್ಲಿ ಏನಿದೆ ಎತ್ತಿದೆ ಎಲ್ಲ ಖಾಲಿ ಮಾಡಿಸ್ಬಿಟ್ಟು ನೀಟಾಗಿ ನಮ್ಮ ಆಸ್ತಿ ಹೆಂಗಿರ್ಬೇಕು ಹಂಗೆ ಇಟ್ಕೊಳ್ಳೋಕೆ ವ್ಯವಸ್ಥೆ ಮಾಡಿ. ಆಯ್ತಾ, ಇದು ಅದು ಅಂತಲ್ಲ, ಈಗ ಏನೇನು ಎಲ್ಲೆಲ್ಲಿ ಏನೇನು ಇದಾಗಿದೆ ಅವೆಲ್ಲ ಒಂದು ಏನು ದೂರು ಕೊಡಬೇಕು ಕೊಟ್ಬಿಟ್ಟು ನೀಟಾಗಿ ಇದು ಮಾಡ್ಬಿಟ್ಟು ವ್ಯವಸ್ಥೆ ಮಾಡಿ. ಮೂರು ದಿವಸಗಳ ಹಿಂದೆ ನಮಗೆ ಗಮನಕ್ಕೆ ಬಂದ ಹಾಗೆ ಇಲ್ಲಿ ಮಣ್ಣು ಸಾಗಿಸ್ತಿದ್ದಾರೆ. ಇಲ್ಲಿ ನಮ್ಮ ಶಾಲೆಯ ಕ ಒಂದು ಗೋಡೆಯನ್ನು ಹೊಡೆದು ಮಣ್ಣು ಸಾಗಿಸ್ತಿದ್ದಾರೆ ಅಂತೇಳಿ ಅವತ್ತು ಮಾಹಿತಿ ಬಂತು. ತತ್ಕ್ಷಣದಲ್ಲೇ ನಾನು ನಮ್ಮ ಇನ್ಸ್ಪೆಕ್ಟರ್ ಶಶಿಕುಮಾರ್ ಅವ್ರಿಗೆ ದೂರವಾಣಿ ಮೂಲಕ ಸೂಚನೆ ಕೊಟ್ಟೆ. ಅದನ್ನು ಹೋಗಿ ಸ್ಥಳವನ್ನು ಭೇಟಿ ಮಾಡಿ ನೀವು ಅಲ್ಲೇನಾಗಿ ಕಾನೂನು ಪ್ರಕಾರ ಏನು ಕ್ರಮ ಆಗಬೇಕು ನೋಡಿಕೊಂಡು ಅದನ್ನು ವ್ಯವಸ್ಥೆ ಮಾಡಿ ಅಂತೇಳಿ ಹೇಳಿದ್ರು. ಆಮೇಲೆ ಶಿಕ್ಷಣ ಇಲಾಖೆಯವ್ರಿಗೆ ನಾನು ಜವಾ ಸೂಚನೆ ಕೊಟ್ಟೆ, ಹೋಗಿ ಆ ಶಿಕ್ಷಣ ಇಲಾಖೆ ಆಸ್ತಿನ ಕಾಪಾಡುವಂಥದ್ದು ನಿಮ್ಮ ಜವಾಬ್ದಾರಿ ಇದೆ. ನೀವು ಹೋಗಿ ಅಲ್ಲಿ ಪ್ರಿನ್ಸಿಪಾಲ್ಗೂ ಜವಾಬ್ದಾರಿ ಮಾತನ್ನು ಹೇಳಿ ಅವ್ರ ಮೂಲಕನೂ ಅದೇನಾಗಬೇಕು ಕಾನೂನಾತ್ಮಕವಾಗಿ ಏನು ಇದಾಗಬೇಕು ಮಾಡಿ ಅಂತೇಳಿ ನಾನು ಅವ್ರಿಗೂ ಸೂಚನೆ ಕೊಟ್ಟೆ. ಅದೇ ರೀತಿಯಲ್ಲಿ ಅವರು ಕೂಡ ಬಂದು ಭಾನುವಾರ ಬಂದು ಎಲ್ಲ ರೀತಿಯಲ್ಲಿ ಈಗಾಗಲೇ ಕಾನೂನಾತ್ಮಕವಾಗಿ ಏನು ಕ್ರಮ ಆಗಬೇಕು ಅವೆಲ್ಲವೂ ಕೂಡ ಆಗಿದೆ. ಆಯಿತು, ಈ ಆಸ್ತಿನ ಈ ಆಸ್ತಿನ ಇದು ನಮ್ಮ ಸರ್ಕಾರ ಆಸ್ತಿ, ನಮ್ಮ ಶಿಕ್ಷಣ ಇಲಾಖೆ ಆಸ್ತಿ, ಇದನ್ನು ಕಾಪಾಡುವಂಥದ್ದು ನನ್ನ ಜವಾಬ್ದಾರಿ ಇದೆ, ನಮ್ಮ ಇಲಾಖೆಯ ಜವಾಬ್ದಾರಿ ಇದೆ.
ಈಗ ಹಿಂದಿನಿಂದ
ಖಂಡಿತ ಅದನ್ನು ನಾವು ಕಾಪಾಡ್ತೇವೆ ಅಂತಕ್ಕಂಥ ಮಾತನ್ನು ನಿಮ್ಮ ಮೂಲಕವಾಗಿ ನಾವು ಸಾರ್ವಜನಿಕರಿಗೆ ನಾವು ತಿಳಿಸ್ಲಿಕ್ಕೆ ಬಯಸ್ತೇವೆ.
ಅಲ್ಲ, ಈಗ ಇರುವಂತ ಕಟ್ಟಡಗಳು ಎಲ್ಲ ಶಿಥಿಲವಾಗಿದೆ. ಇದು ಕೂಡ ಶಿಥಿಲವಾಗಿತ್ತು, ಅದಕ್ಕೋಸ್ಕರ ಉಪಯೋಗಿಸ್ಕೊಂಡಿದ್ದು. ನಮಗ್ ಬೇರೆ ಮಾರ್ಗ ಇಲ್ದನೆ ಇರೋದಕ್ಕೆ ಉಪಯೋಗಿಸ್ಕೊಂಡಿದ್ದು ಅಂತೇಳಿ ಆರೋಪಿತರು ಹೇಳ್ತಾ ಇದ್ದಾರೆ.
ಈಗ ಏನೇ ಉಪಯೋಗಿಸಬೇಕಾದ್ರೂ ಸಂಬಂಧಪಟ್ಟ ಆಸ್ತಿ ಯಾವ ಇಲಾಖೆದು, ಆ ಇಲಾಖೆಯ ಸಂಬಂಧಪಟ್ಟ ಅಧಿಕಾರಿಗಳಿದ್ದಾರೆ, ಅವರನ್ನು ಅಟ್ಲೀಸ್ಟ್ ಹೋಗಿ ಕೇಳ್ಕೊಳ್ಳೋದು ಇಲ್ಲ ಏನು ಯಾವ ರೀತಿ ಮಾಡ್ಕೊಳ್ಳೋದು ಅವೆಲ್ಲ ಕಾನೂನಾತ್ಮಕವಾಗಿ ಕ್ರಮಗಳಿದೆ. ಆ ಕ್ರಮಬದ್ಧವಾಗಿ ಮಾಡ್ಕೊಂಡಿದ್ರೆ ಇದು ಯಾವ ರೀತಿಯಲ್ಲಿ ಆಗ್ತಾ ಇರಲಿಲ್ಲ. ಕ್ರಮಬದ್ಧವಾಗಿ ಆಗದೇ ಇರೋದಕ್ಕೆ ಇದು ಆಗಿರ್ತಕ್ಕಂಥದ್ದು. ಈ ರೀತಿ ಘಟನೆಗಳು ಆಗಬಾರ್ದು. ಆಯ್ತು.
ಸರ್, ಈಗ ಈ ಸ್ಕೂಲ್ಗಳು ಹಲವಾರು ವರ್ಷಗಳಿಂದ ನಿಂತೋಗಿದ್ರು ಕೂಡ ಈಗ ಮೊನ್ನೆ ಸಾರಾ ನಂದೀಶ್ ಅವರು ಪ್ರಮುಖವಾಗಿ ಇದ್ರ ಬಗ್ಗೆ ಕೇರ್ ತಗೋತಾ ಇಲ್ಲ ತಹಸೀಲ್ದಾರ್ಗಳಾಗಲಿ, ಇ ಒ ಆಗಲಿ ಅಥವಾ ಶಾಸಕರಾಗಲಿ ಅಂತ ಹೇಳ್ತಾ ಇದ್ದಾರೆ. ಅವ್ರಿಗೆ ಏನು ಪ್ರತಿಕ್ರಿಯೆ ಕೊಡ್ತೀರಿ ಸರ್?
ಈಗಾಗಲೇ ನಿಮಗೆ ಗೊತ್ತಿದೆ, ಈಗ ಇತ್ತೀ ಕೆಲವೇ ದಿನಗಳ ಹಿಂದೆ ಈ ಜಾಗವನ್ನು ಎಲ್ಲ ನಮ್ಮ ಸ ಸರ್ವೆ ಅಧಿಕಾರಿಗಳ ಮೂಲಕವಾಗಿ ಒಂದು ಸರ್ವೆಯನ್ನು ಮಾಡಿಸಿದ್ವಿ. ಎಷ್ಟಿದೆ ಜಾಗ ಅಂತಕ್ಕಂಥದ್ದು. ಆ ಜಾಗವನ್ನು ಕ್ರಮಬದ್ಧವಾಗಿ ನಾವು ಸರ್ಕಾರ ಮಟ್ಟದಲ್ಲಿ ಏನು ಅದಕ್ಕೆ ಕಾಪಾಡಿಕೊಳ್ಬೇಕು, ಅದನ್ನು ಮುಂದಿನ ದಿನಗಳಲ್ಲಿ ಏನು ಅದರಲ್ಲಿ ಆ ಜಾಗದಲ್ಲಿ ಕ್ರಮಬದ್ಧವಾಗಿ ಕಟ್ಟಡಗಳು ಮತ್ತೊಂದು ಏನಾಗಬೇಕು ಎಲ್ಲವನ್ನು ಕೂಡ ಮಾಡಿಸುವಂಥದ್ದು ನಮ್ಮ ಜವಾಬ್ದಾರಿ ಇದೆ. ಖಂಡಿತ ಅದಕ್ಕೆ ನಾವು ಬ ಕಟ್ಟುಬದ್ಧವಾಗಿದ್ದೀವಿ. ನಮ್ಮ ಸರ್ಕಾರಿ ಆಸ್ತಿಯನ್ನು ಕಾಪಾಡುವಂಥದ್ದು ಸರ್ಕಾರದ ಜವಾಬ್ದಾರಿ. ಸರ್ಕಾರದ ಪ್ರತಿನಿಧಿಯಾಗಿ, ಜನರ ಸೇವಕನಾಗಿ ನನ್ನ ಜವಾಬ್ದಾರಿ ಇದೆ. ಖಂಡಿತ ಅದನ್ನು ನಿರ್ವಹಿಸ್ತೇನೆ.